ಅಖಂಡ ದೇವದುರ್ಗದ ವೀಕ್ಷಕರುಗಳು ನಮಸ್ಕಾರ. ಸ್ನೇಹಿತರೆ, ಬೆಂಗಳೂರು ತಂಡ ಆರ್‌ಸಿಬಿ ಇದೀಗ ಐಪಿಎಲ್ ಅಖಾಡದಲ್ಲಿ ಗೆಲುವು ಮತ್ತು ಸೋಲಿನ ನಡುವೆ ಹೋರಾಟ ನಡೆಸುತ್ತಿದೆ. ಯಾಕೆಂದರೆ ಆರ್‌ಸಿಬಿ ತಂಡ ಮುಂದಿನ ಹಂತಕ್ಕೆ ಹೋಗಲು ಭಾರಿ ದೊಡ್ಡ ಕಠಿಣ ಸವಾಲೆದುರಾಗಿದೆ. ಇದು ಕೋಟ್ಯಾಂತರ ಆರ್‌ಸಿಬಿ ಅಭಿಮಾನಿಗಳ ಎದೆ ಬಡಿತ ಡಬಲ್ ಆಗುವಂತೆ ಮಾಡಿದೆ. ಹಾಗಾದರೆ ಆರ್‌ಸಿಬಿ ಕಪ್ಪು ಗೆಲ್ಲುತ್ತಾ? ಆರ್‌ಸಿಬಿ ಫೈನಲ್ಗೆ ಹೋಗಲು ಇನ್ನೆಷ್ಟು ಮ್ಯಾಚ್ ಗೆಲ್ಲಬೇಕಿದೆ? ಆರ್‌ಸಿಬಿ ಮುಂದಿರುವ ಸವಾಲುಗಳು ಯಾವ್ಯಾವು? ಅದೆಲ್ಲದರ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುವ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ವಿಡಿಯೋವನ್ನು ಕೊನೆವರೆಗೆ ನೋಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸ್ನೇಹಿತರೆ, ಈಗ ಐಪಿಎಲ್ ಪಾಯಿಂಟ್ಸ್ ಟೇಬಲ್ ನೋಡುವುದಾದರೆ ಇದೀಗ ಕೆಕೆಆರ್ ತಂಡ 11 ಪಂದ್ಯ ಆಡಿದ್ದು, ಒಟ್ಟು 8 ಪಂದ್ಯ ಗೆದ್ದು 3 ಪಂದ್ಯದಲ್ಲಿ ಸೋತಿದೆ. ಕೆಕೆಆರ್ ತಂಡ 16 ಅಂಕ ಗಿಟ್ಟಿಸಿಕೊಂಡಿದೆ. ಹಾಗೆ ಇನ್ನೊಂದು ಕಡೆ ಎರಡನೇ ಸ್ಥಾನದಲ್ಲಿರುವ ರಾಜಸ್ಥಾನ್ ಟೀಮ್ ಕೂಡ ಕೋಲ್ಕತ್ತಾ ರೀತಿಯೇ 11 ಪಂದ್ಯ ಆಡಿದ್ದು, ಒಟ್ಟು 8 ಪಂದ್ಯ ಗೆದ್ದು 3 ಪಂದ್ಯಗಳಲ್ಲಿ ಸೋತಿದ್ದು, ಈ ಮೂಲಕ ರಾಜಸ್ಥಾನ್ ತಂಡ 16 ಅಂಕ ಪಡೆದಿದೆ. ಇನ್ನು ಮೂರನೇ ಸ್ಥಾನದಲ್ಲಿರುವ ಹೈದರಾಬಾದ್ ತಂಡ 12 ಪಂದ್ಯ ಆಡಿದ್ದು, ಒಟ್ಟು 7 ಪಂದ್ಯ ಗೆದ್ದು 5 ಮ್ಯಾಚ್ನ ಸೋತಿದೆ. ಹೀಗಾಗಿ ಹೈದರಾಬಾದ್ ತಂಡ 14 ಅಂಕ ಗಳಿಸಿದೆ. ಹಾಗಾದರೆ ಆರ್‌ಸಿಬಿ ಎಷ್ಟು ಪಂದ್ಯ ಗೆದ್ದಿದೆ, ಇನ್ನು ಎಷ್ಟು ಮ್ಯಾಚ್ ಗೆದ್ದರೆ ಮುಂದಿನ ಹಂತಕ್ಕೆ ಹೋಗಲಿದೆ ಎನ್ನುವ ಮಾಹಿತಿ ತಿಳಿಸ್ಕೊಡ್ತೇನೆ ಬನ್ನಿ. ಸ್ನೇಹಿತರೆ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಒಟ್ಟು 12 ಮ್ಯಾಚ್ ಆಡಿದ್ದು 5 ಪಂದ್ಯಗಳಲ್ಲಿ ಗೆದ್ದು ಬೀಗಿದೆ. ಹೀಗಾಗಿ 7 ಪಂದ್ಯ ಸೋತಿರುವ ನಮ್ಮ ಬೆಂಗಳೂರು ತಂಡ 10 ಅಂಕಗಳನ್ನು ಪಡೆದಿದೆ. ಹೀಗಾಗಿ ಆರ್‌ಸಿಬಿ ಬೆಂಗಳೂರು ತಂಡ ಮುಂದಿನ ಹಂತಕ್ಕೆ ಹೋಗಲು ಇನ್ನುಳಿದ 2 ಮ್ಯಾಚ್ ಗೆಲ್ಲಬೇಕಿದೆ. ಅದರಲ್ಲೂ ದೆಹಲಿ ತಂಡದೆದುರು ಆರ್‌ಸಿಬಿ ಮ್ಯಾಚ್ ಆಡಲಿದ್ದು, ಆ ನಂತರ ಚೆನ್ನೈ ವಿರುದ್ಧ ಆರ್‌ಸಿಬಿ ತನ್ನ ಅಂತಿಮ ಪಂದ್ಯವನ್ನು ಆಡಲಿದೆ. ಹೀಗಾಗಿ ಬಾಕಿ ಇರುವ 2 ಪಂದ್ಯ ಗೆದ್ದರೆ ಮಾತ್ರ ಆರ್‌ಸಿಬಿ ಮುಂದಿನ ಹಂತಕ್ಕೆ ಹೋಗಿ 2024ರ ಐಪಿಎಲ್ ಕಪ್ ಗೆಲ್ಲುವುದು ಸಾಧ್ಯ. ಸ್ನೇಹಿತರೆ, ಒಟ್ಟಿನಲ್ಲಿ ಆರ್‌ಸಿಬಿ ಮುಂದಿನ ಹಂತಕ್ಕೆ ಹೋಗಿ 2024ರ ಐಪಿಎಲ್ ಟೂರ್ನಿಯಲ್ಲಿ ನಮ್ಮ ಆರ್‌ಸಿಬಿ ಕಪ್ ಗೆಲ್ಲಲಿ ಅಂತ ಕನ್ನಡಿಗರು ಕಾಯುತ್ತಿದ್ದಾರೆ. ಮತ್ತೊಂದು ಕಡೆ ನಮ್ಮ ಆರ್‌ಸಿಬಿ ತಂಡಕ್ಕೆ ದೆಹಲಿ ತಂಡ ಎದುರಾಳಾಗಲಿದ್ದು, ಈ ಪಂದ್ಯಕ್ಕಾಗಿ ಈಗ ವಿರಾಟ್ ಮತ್ತು ಟೀಮ್ ರೆಡಿಯಾಗಿದೆ. ಸತತವಾಗಿ ಗೆಲುವು ಸಾಧಿಸುವ ಆರ್‌ಸಿಬಿ ತಂಡಕ್ಕೆ ಈಗ ಹುಮ್ಮಸ್ಸಿದ್ದು, ಮ್ಯಾಚ್ ಏನಾಗುತ್ತೋ ಎಂಬುದು ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ನಾವು ಕೊಡುತ್ತಿರೋ ಸುದ್ದಿ ನಿಮಗೆ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.